ಬಂದು ಹನುಮಂತ ಮತ್ತು ಚೈತ್ರ ಕುಟುಂಬ.
ನಿಮಗೆ ನನ್ನ ಅಕ್ಕ.
ಹನುಮಂತ ಅಪ್ಪ ಅವ್ವ ಊರಿಂದ ಊಟ ತಂದಿದ್ದಾರೆ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ನಾನು ಧನುಶ್ರೀ. ತಮ್ಮ ಗಾಯನದ ಮೂಲಕ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಎಲ್ಲರಿಗೂ ಪರಿಚಿತರಾಗಿರುವ ಹನುಮಂತ ಈಗ ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಇವರ ಆಟದಿಂದಾಗಿ ಈಗ ಇವರು ಎಲ್ಲರ ಅಚ್ಚುಮೆಚ್ಚಿನ ಸ್ಪರ್ಧಿ ಕೂಡ ಆಗಿದ್ದಾರೆ. ಇವರ ಬಿಗ್ ಬಾಸ್ ನಲ್ಲಿ ಫ್ಯಾಮಿಲಿ ವೀಕ್ ಇರೋದ್ರಿಂದ ಸ್ಪರ್ಧಿಗಳ ಕುಟುಂಬದವರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಅದೇ ರೀತಿ ಹನುಮಂತ ಅವರ ಕುಟುಂಬದಿಂದ ಅವರ ತಂದೆ ತಾಯಿ ಬಂದಿದ್ದಾರೆ. ಇನ್ನು ಬಂದಿರೋ ಅವರು ತಂದೆ ತಾಯಿ ಹೇಳಿರುವ ಕೆಲವೊಂದು ವಿಚಾರಗಳು ಈಗ ವೀಕ್ಷಕರಲ್ಲಿ ಆಶ್ಚರ್ಯ ಮೂಡಿಸಿದೆ. ಇಷ್ಟೊಂದು ಹಣ ಸಂಪಾದನೆ ಮಾಡಿದ್ರು ಕೂಡ ಇವರ ಮನೆಯಲ್ಲಿ ಇಷ್ಟೊಂದು ಕಷ್ಟ ಇದೆಯಾ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಹಾಗಿದ್ರೆ ಅವರ ತಂದೆ ತಾಯಿ ಏನ್ ಹೇಳಿದ್ದಾರೆ, ಅದಕ್ಕೆ ಹನುಮಂತ ಏನು ಉತ್ತರ ಕೊಟ್ಟಿದ್ದಾರೆ ಅನ್ನೋದ್ರ ಸ್ಟೋರಿ ಇಲ್ಲಿದೆ ನೋಡಿ.
ಬಿಗ್ ಬಾಸ್ ಮನೆಯಲ್ಲಿ ಕಳೆದ ವಾರ ಫ್ಯಾಮಿಲಿ ವೀಕ್ ನಡೆದಿತ್ತು. ಆಗ ದೊಡ್ಡ ಮನೆಯ ಸದಸ್ಯರ ಕುಟುಂಬದವರು ಬಿಗ್ ಬಾಸ್ ಮನೆಗೆ ಅತಿಥಿಯಾಗಿ ಬಂದಿದ್ರು. ಹನುಮಂತ ಅವರ ಕುಟುಂಬದಿಂದ ಕೂಡ ಅವರ ತಂದೆ ತಾಯಿ ಬಿಗ್ ಬಾಸ್ ಮನೆಗೆ ಬಂದಿದ್ರು. ಅವರು ಬಂದಿದ್ದಕ್ಕೆ ಹನುಮಂತನಿಗೆ ತುಂಬಾನೇ ಖುಷಿಯಾಗಿದೆ. ಸಿಂಗರ್ ಹನುಮಂತ ಪಕ್ಕಾ ಹಳ್ಳಿ ಹೈದ. ಅವರಿಗೆ ರಿಯಾಲಿಟಿ ಶೋಗಳಲ್ಲಿ ಅವಕಾಶ ಸಿಕ್ಕಿದ್ರಿಂದ ಬದುಕು ಬದಲಾಯಿತು. ಅವರ ಪೋಷಕರು ಈಗಲೂ ಕೂಡ ಹಳ್ಳಿಯಲ್ಲಿ ಕೃಷಿ ಮಾಡಿಕೊಂಡು ಜೀವನ ಸಾಗಿಸ್ತಿದ್ದಾರೆ. ಪಟ್ಟಣದ ಜೀವನದ ಬಗ್ಗೆ ಅವರಿಗೆ ಅಷ್ಟಾಗಿ ಪರಿಚಯ ಇಲ್ಲ. ಈಗ ಮಗ ಬಿಗ್ ಬಾಸ್ ಶೋನಲ್ಲಿ ಸ್ಪರ್ಧಿಸುತ್ತಿದ್ದಾನೆ ಎಂಬ ಕಾರಣಕ್ಕೆ ಅವರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಹಳ್ಳಿಯಿಂದ ಬಂದಿರುವ ಅಪ್ಪ ಮೇಘಪ್ಪ ಮತ್ತು ಅವ್ವ ಶೀಲವ್ವ ಅವರಿಗೆ ಹನುಮಂತ ಅವರು ತುಂಬಾ ಹೆಮ್ಮೆಯಿಂದ ಬಿಗ್ ಬಾಸ್ ಮನೆಯನ್ನ ತೋರಿಸಿದ್ದಾರೆ.
ಬಂದು ಹನುಮಂತ ಮತ್ತು ಚೈತ್ರ ಕುಟುಂಬ.
ನಿಮಗೆ ನನ್ನ ಅಕ್ಕ.
ಮೇಘಪ್ಪ ಮತ್ತು ಶೀಲವ್ವ ಅವರು ಬಿಗ್ ಬಾಸ್ ಮನೆಯಲ್ಲಿ ಬಹಳ ಲವಲವಿಕೆಯಿಂದ ಕಾಲ ಕಳೆದಿದ್ದಾರೆ. ತಮ್ಮದೇ ಭಾಷೆಯಲ್ಲಿ ಹಾಡು ಹೇಳಿ ಎಲ್ಲರನ್ನೂ ರಂಜಿಸಿದ್ದಾರೆ. ಊರಿನಿಂದ ತಂದಿದ್ದ ಊಟವನ್ನು ಎಲ್ಲರಿಗೂ ಬಡಿಸಿದ್ದಾರೆ. ಊರಿನಿಂದ ತಂದಿದ್ದ ಊಟವನ್ನು ಎಲ್ಲರಿಗೂ ಬಡಿಸಿದ್ದಾರೆ. ಉತ್ತರ ಕರ್ನಾಟಕದ ರೊಟ್ಟಿಯ ಸವಿಯನ್ನು ಎಲ್ಲರಿಗೂ ನೀಡಿದ್ದಾರೆ. ಅಪ್ಪ ಅಮ್ಮ ಬಿಗ್ ಬಾಸ್ ಮನೆಯಲ್ಲಿ ಇರುವಷ್ಟು ಹೊತ್ತು ಹನುಮಂತು ತುಂಬಾ ಖುಷಿ ಪಟ್ಟಿದ್ದಾರೆ.
ಹನುಮಂತ ಅಪ್ಪ ಅವ್ವ ಊರಿಂದ ಊಟ ತಂದಿದ್ದಾರೆ.
ಇನ್ನು ಇದಲ್ಲದೆ ಹನುಮಂತ ಅವರ ತಾಯಿ ತಮ್ಮ ಕಷ್ಟವನ್ನು ಮಗನ ಬಳಿ ಹೇಳ್ಕೊಂಡಿದ್ದಾರೆ. ಅದೇನಂದ್ರೆ ಕಂತು ಕಟ್ಟೋದು ಬಂದಿತ್ತು, ಆದ್ರೆ ಕಂತನ್ನ ಕಟ್ಟಿಲ್ಲ. ಯಾಕೆಂದ್ರೆ ಕಂತು ಕಟ್ಟಲು ನಮ್ಮ ಬಳಿ ಹಣ ಇರ್ಲಿಲ್ಲ ಅಂತ ಮಗನ ಬಳಿ ತಮ್ಮ ಕಷ್ಟವನ್ನ ಹೇಳ್ಕೊಂಡಿದ್ದಾರೆ. ಇದಾದ ಮೇಲೆ ನಿಮ್ಮ ಅಪ್ಪ ಕಂಬಳಿಯನ್ನ ಕಳ್ಕೊಂಡು ಬಂದಿದ್ದಾರೆ. ಧಾರವಾಡಕ್ಕೆ ನಿಮ್ಮ ಚಿಕ್ಕಪ್ಪನ ಮಗನ ಮದುವೆಗೆ ಹೋಗಿದ್ದಾಗ ಕಂಬಳಿಯನ್ನ ಕಳ್ಕೊಂಡು ಬಂದಿದ್ದಾರೆ ಅಂತ ಬೇಜಾರಿನಿಂದ ಹೇಳ್ಕೊಂಡ್ರು. ಹಾಗೇನೆ ಬಿಗ್ ಬಾಸ್ ಮನೆಯನ್ನ ನೋಡಿ ಈ ರೀತಿ ಮನೆಯನ್ನ ನಾವು ಯಾವಾಗ ಕಟ್ಟೋದು ಅಂತ ಮಗನ ಹತ್ರ ಕೇಳಿದ್ದಾರೆ. ಇನ್ನು ಇವರ ಮಾತುಗಳನ್ನ ಕೇಳಿ ವೀಕ್ಷಕರಿಗೆ ಮೂಡೋ ಪ್ರಶ್ನೆ ಏನಂದ್ರೆ, ಹನುಮಂತ ಅವರು ಈಗಾಗಲೇ ಸಾಕಷ್ಟು ರಿಯಾಲಿಟಿ ಶೋಗಳನ್ನ ಮಾಡಿದ್ದಾರೆ, ಅದರಿಂದ ಸಾಕಷ್ಟು ಹಣವನ್ನು ಕೂಡ ಸಂಪಾದನೆ ಮಾಡಿದ್ದಾರೆ. ಆದ್ರೂ ಕೂಡ ಇವರ ಮನೆಯಲ್ಲಿ ಕಂತು ಕಟ್ಟಲು ಕೂಡ ಹಣ ಇಲ್ವಾ ಅಂತ ವೀಕ್ಷಕರಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ.
ಯಾಕೆ ಆಕೈತಿ? ರೂಢ ಆಕೈತಿ. ಇವತ್ತ ನಿನ್ನ ಒಜ್ಜಿ, ನಾಳೆ ಹಗರ, ನಾಡ್ದ ಹಗರ, ಅಲ್ಲಿಂದ ನಿನ್ನ ಹಾಕ.
ಇನ್ನು ಇಷ್ಟು ಹಣ ಸಂಪಾದನೆ ಮಾಡಿದ್ರು ಕೂಡ ಅವರು ಇನ್ನೂ ಬಡತನದ ಜೀವನವನ್ನೇ ನಡೆಸ್ತಿದ್ದಾರಾ ಅಂತ ಒಂದು ಅಚ್ಚರಿ ಕೂಡ ಅನ್ಸುತ್ತೆ. ಇದಾದ ಮೇಲೆ ಹನುಮಂತ ಅವರ ತಾಯಿ ಅವರ ಮದುವೆ ಬಗ್ಗೆ ಕೂಡ ಮಾತಾಡಿದ್ದಾರೆ. ಹನುಮಂತ ಮದುವೆ ಆಗೋ ಹುಡುಗ ಹೇಗಿರ್ಬೇಕು, ನಮ್ಮ ಸೊಸೆ ಯಾವ ರೀತಿಯ ಬಟ್ಟೆ ಹಾಕ್ಬೇಕು ಅನ್ನೋದನ್ನ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳ ಜೊತೆ ಹಂಚಿಕೊಂಡಿದ್ದಾರೆ.
ನಮ್ಮ ಮನ್ಯಾಗ ಹೆಣ್ ದೇವತೆ ಐತಿ, ಪತ್ಲಾ ಗಿತ್ಲಾ ನಡೆಯಂಗಿಲ್ಲ, ಇದ ಡ್ರೆಸ್ ನಡೀತೈತಿ.
ನೋಡಿದ್ರಿ ಅಲ್ಲ, ಹನುಮಂತ ಅವರು ಈಗಾಗಲೇ ಸಾಕಷ್ಟು ರಿಯಾಲಿಟಿ ಶೋಗಳನ್ನ ಮಾಡಿದ್ದಾರೆ, ಇನ್ನು ಸ್ಟೇಜ್ ಶೋಗಳನ್ನ ಮಾಡಿದ್ದಾರೆ. ಇದರಿಂದ ಅವರಿಗೆ ಸಾಕಷ್ಟು ಪ್ರಮಾಣದಲ್ಲಿ ಹಣ ಕೂಡ ಬಂದಿದೆ. ಒಂದ್ ರೀತಿಯಲ್ಲಿ ಇವರು ಸೆಲೆಬ್ರಿಟಿ ಅಂತಾನೆ ಹೇಳ್ಬೋದು. ಇನ್ನು ಇಷ್ಟೆಲ್ಲ ಸಂಪಾದನೆ ಮಾಡಿದ್ರು ಕೂಡ ಇವರ ಕುಟುಂಬದಲ್ಲಿ ಇವರ ತಾಯಿಗೆ ಒಂದು ಕಂತನ್ನು ಕಟ್ಟಕ್ಕೂ ಕೂಡ ಹಣ ಇಲ್ವಾ, ಇವರು ಅಷ್ಟೊಂದು ಕಷ್ಟದಿಂದ ಇದ್ದಾರ ಅನ್ನೋ ಪ್ರಶ್ನೆ ಈಗ ವೀಕ್ಷಕರಲ್ಲಿ ಮೂಡುತ್ತೆ. ಅದೇ ರೀತಿ ಇಷ್ಟೆಲ್ಲ ಸಂಪಾದನೆ ಮಾಡಿದ್ರು ಕೂಡ ಇವರು ಇನ್ನೂ ಇಷ್ಟು ಸರಳವಾದ ಜೀವನವನ್ನ ನಡೆಸ್ತಾ ಇದ್ದಾರೆ ಅನ್ನೋದು ಕೂಡ ಒಂದು ಗಮನಿಸಬೇಕಾದ ವಿಷಯವೇ ಹೌದು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.